Hi hello, welcome back to my channel Guru stories. ಇವತ್ತು ಚಿಕ್ಕಮಗಳೂರು ಹತ್ರ ಇರ್ತಕ್ಕಂಥ ಒಂದು ಒಳ್ಳೆ ಜಾಗ. ನೀವು ಯಾರು ಈ ಜಾಗನ ನೋಡಿರ್ಲಿಕ್ಕೆ ಇಲ್ಲ. ಯಾಕಂತಂದ್ರೆ ಇದು ಕೆಲವರಿಗೆ ಅಲ್ಲ, ತುಂಬಾ ಜನ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಹಿಡನ್ ಜೆಮ್ ಅಂತ ಅಷ್ಟು ಒಳ್ಳೆ ಪ್ಲೇಸು. ನಿಮ್ಗೆಲ್ಲ ಮುಳ್ಳಯ್ಯನಗಿರಿ, ಬಾಬುಡಂಗಿರಿ ಇದೆಲ್ಲ ಗೊತ್ತಿರುತ್ತೆ. ಆದ್ರೆ ಈ ಒಂದು ಜಾಗ ಇದು ಹತ್ರನೇ ಇದ್ರೂ ಕೂಡ, ಮುಳ್ಳಯ್ಯನಗಿರಿಗೆ ತುಂಬಾ ಅಂದ್ರೆ ತುಂಬಾನೇ ಹತ್ರ ಇದ್ರು ಕೂಡ ಯಾರಿಗೂ ಗೊತ್ತಿರತಕ್ಕಂಥ ಜಾಗ. ಇವತ್ತು ಆ ಜಾಗನ ತೋರ್ಸಕ್ ಬಂದೀನಿ. ಬನ್ನಿ, ನಿಮ್ಗೆ ಯಾರಿಗೂ ತೋರಿಸ್ತೀನಿ ಆ ಜಾಗ ಹೇಗಿದೆ ಅಂತ. ನೋಡಿ, ಈಗ ತಾನೇ ಈ ಜಾಗಕ್ಕೆ ಬಂದ್ವಿ. ಈ ಜಾಗದ ಹೆಸರು ನಿರ್ವಾಣ ಸ್ವಾಮಿ ಮಠ ಅಂತ. ಜಸ್ಟ್ ಚಿಕ್ಕಮಂಗ್ಳೂರಿಂದ 6ರಿಂದ 7 ಕಿಲೋಮೀಟರ್ ಆಗುತ್ತೆ. ಕೈಮಾರ ಅನ್ನೋ ಒಂದು ಜಾಗ. ನೀವು ಬಾಬುಬುಡಂಗಿರಿಗೆ ಹೋಗ್ತಿರಲ್ಲ, ಆ ಜಾಗಕ್ಕಿಂತ ಚೂರ್ ಮುಂದೆ ಒಂದು 50 ಮೀಟರ್ ಮುಂದೆ ಲೆಫ್ಟಿಗೆ ಹೋಗುತ್ತೆ ಜಾಗ. ಅಲ್ಲಿರ್ತಕ್ಕಂಥ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಜಾಗ ಇದು ನಿರ್ವಾಣ ಸ್ವಾಮಿ ಮಠ ಅಂತ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೀವು ನೋಡ್ತಾ ಇರ್ಬೇಕು, ಸುತ್ತ ಬೆಟ್ಟ, ಕಾಡು, ಫುಲ್ಲು ಏನು ತೋಟ ಎಲ್ಲ ಇದೆ. ಅದ್ರ ಮಧ್ಯ ಈ ಒಂದು ಮಠ. ಇದು ನನ್ನ ಮನೆ ದೇವರು ನಿರ್ವಾಣ ಸ್ವಾಮಿ ಅಂತ. ತುಂಬಾ ಈ ಮಳೆಗಾಲದಲ್ಲಂತೂ ಬಂತ ಅಂದ್ರೆ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಒಳ್ಳೆ ಜಾಗ, ಸಖತ್ತಾಗಿದೆ. ನನಗಂತೂ ಖುಷಿ ಇಲ್ಲಿ ಯಾವಾಗ ಬಂದ್ರು. ಯಾಕಂತಂದ್ರೆ ಈ ಒಂದು ಪರಿಸರ ಸಖತ್, ಈ ಒಂದು ನೈಸರ್ಗಿಕವಾಗಿರ್ತಂಥ ಗಾಳಿ, ಯಾವುದೇ ಒಂದು ಜಂಜಾಟ ಇಲ್ಲ, ಏನಿಲ್ಲದೆ ಇರ್ತಕ್ಕಂಥ ಒಂದು ಜಾಗ. ನೀವ್ ಈಗ ನೋಡ್ತಾ ಇದ್ದೀರಲ್ಲ, ಇದೇ ಮೇಯ್ನು ದೇವಸ್ಥಾನ, ನಿರ್ವಾಣ ಸ್ವಾಮಿ ಇರ್ತಕ್ಕಂಥ ಜಾಗ. ಇದು ದೇವಸ್ಥಾನ. ಈ ಕಡೆ ಬಂತು ಅಂದ್ರೆ ಇಲ್ಲೂ ಕೂಡ ದೇವಸ್ಥಾನ, ಮತ್ತೆ ಇಲ್ಲಿನ ಮಠಾಧೀಶರು ಉಳ್ಕೊಂಡಿರ್ತಕ್ಕಂಥ ಜಾಗ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತೆ ಪಲ್ಲಕ್ಕಿ ಅಮ್ಮ ಇರ್ತಕ್ಕಂಥ ಜಾಗ. ಜಸ್ಟ್ ಹಂಗೆ ಒಳಗಡೆ ಹೋಗೋಣ ಬನ್ನಿ. ಇಲ್ಲೆಲ್ಲ ಜೋರಾಗಿ ಮಾತಾಡಂಗಿಲ್ಲ. ಒಳ್ಳೆ ತಂಪಾದಂಥ ಜಾಗ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಹೂ ಬೆಳೆದಿದ್ದಾರೆ. ಮೇಲೆ ಮಠಾಧೀಶರು ಸ್ವಾಮಿಗಳಿರ್ತಾರೆ. ನೋಡಿ ಇಲ್ಲಿ ಹಳೆ ಕಾಲದ ವಿಗ್ರಹ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹಂಗೆ ಒಳಗಡೆ ಹೋದ್ರೆ ಸ್ವಲ್ಪ ಹಂಗೆ ಒಳಗಡೆ ಹೋಗ್ಬಿಟ್ಟು, ಅದು ತುಂಬಾ ಹಳೇ ಕಾಲದ್ದು ಮನೆ, ಕಂಬಗಳಿರ್ತಕ್ಕಂಥ ಮನೆ. ಏನ್ ಕೂಲ್ ಆಗಿದೆ ಅಂದ್ರೆ ಜಾಗ ಮಾತ್ರ. ಇಲ್ಲಿ ನಿಮಗೆ ಕಾಣಿಸ್ತಿಲ್ಲ, ಇದೆಲ್ಲ ವಾಡೆಗಳು. ಹಿಂದೆ ಅಕ್ಕಿ ರಾಗಿ ಏನಾದ್ರು ಭಕ್ತರು ಕೊಟ್ಟಿದ್ದ ತುಂಬಿ ಇಡ್ತಿದ್ದಂಥ ವಾಡೆಗಳು. ನನಗೆ ಗೊತ್ತಿರಂಗು ತುಂಬ ತುಂಬಿಡೋರು. ಬಟ್ ಈಗ ಈ ಥರ ಚಿಕ್ಕ ಚಿಕ್ಕ ಇದು ಮಾಡಿದ್ದಾರೆ. ನಾನು ಆಗಲೇ ಒಳಗಡೆ ಹೋದೆ ವಿಡಿಯೋ ಮಾಡ್ತಾ, ಒಬ್ಬರು ಅಜ್ಜಿ ಹೇಳಿದ್ರು ವಿಡಿಯೋ ಮಾಡಂಗಿಲ್ಲ ಅಂತ. ಆದರೂ ಸುಮ್ಮನೆ ಒಂದು ಸ್ವಲ್ಪ ಮಾಡ್ಕೊಂಡೆ. ಈಗ ಈ ದೇವಸ್ಥಾನ ಒಳಗಡೆ ಹೋಗ್ತೀನಿ, ಇಲ್ಲೂ ವಿಡಿಯೋ ಮಾಡಂಗಿಲ್ಲ, ಮಾತಾಡಲ್ಲ, ಸ್ವಲ್ಪ ಹಂಗೆ ನೋಡ್ಕೊಳ್ಳಿ, ತೋರಿಸ್ತೀನಿ.
ಈ ದೇವಸ್ಥಾನದಲ್ಲಿ ಕೆಲವೊಂದು ವಿಶೇಷಗಳೇನಂತಂದ್ರೆ ನೋಡಿ, ಇದ್ರ ಮೇಲೆ ಡೇಟ್ ಎಲ್ಲ ಗೊತ್ತಿಲ್ಲ, ತುಂಬಾ ಹಳೇ ಕಾಲದ್ದು ಶಿಲೆಗಳಿದು, ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಶಿಲೆಗಳಿದಾವೆ, ಮೂರ್ತಿಗಳಿದಾವೆ. ಬಟ್ ಡೇಟ್ ಗೊತ್ತಿಲ್ಲ ಯಾವಾಗ ಯಾವಾಗ ಕೆತ್ತಿರೋದು ಅಂತ. ಬಟ್ ಏನಂದ್ರೆ ಹಾಳು ಮಾಡಬಾರ್ದು, ಹಾಳಾಗ್ದಂಗೆ ಸೇಫ್ ಆಗಿ ಇಟ್ಟಿದ್ದಾರೆ ಎಲ್ಲ ಸಿಕ್ಕಿರೋದನ್ನ ತಂದು. ಬಟ್ ಇದು ಏನು ಖುಷಿ ಏನಂತಂದ್ರೆ ಅದನ್ನ ಹಾಳು ಮಾಡಕ್ ಬಿಡಲ್ಲ ಈ ದೇವಸ್ಥಾನದಲ್ಲಿ. ನೋಡಿ ನಿಮ್ಗೆ ಎಷ್ಟು ಕೂಲ್ ಆಗಿದೆ, ಜನಗಳಿರಲ್ಲ ಕಮ್ಮಿ, ಸೋಮವಾರ ಮಾತ್ರ ಜನ ಇರ್ತಾರೆ. ಈ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಪ್ರತಿದಿನ ಪೂಜೆ ಇರುತ್ತೆ. ನಿಮಗೆ ನಾರ್ಮಲ್ ಆಗಿ ಸೋಮವಾರ ವಾರದ ದಿನ, ಆ ವಾರದ ದಿನ ಬಂದ್ಬಿಟ್ಟು 1:30 ಪೂಜೆ ಸ್ಟಾರ್ಟ್ ಆದ್ರೆ ಇನ್ನು ಮಿಕ್ಕಿದ ದಿವಸದಲ್ಲಿ 12:30ಯಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಒಂದು ಅರ್ಧ ಗಂಟೆ ಮಾತ್ರ ಓಪನ್ ಮಾಡ್ತಾರೆ, ಮತ್ತೆ ಓಪನ್ ಮಾಡಲ್ಲ. ಇನ್ನು ಮತ್ತೆ ಏನಿದ್ರು ಸಂಜೆ 7:30ಗೇನೋ ಪೂಜೆ ಮಾಡ್ತಾರೆ, ಆ ಟೈಮಲ್ಲಿ ಮಾತ್ರ. ಸೊ ಯಾರಾದರೂ ಪೂಜೆ ಗೀಜೆ ಮಾಡಿಸ್ಬೇಕು ಅಂತಿದ್ರೆ ಅಷ್ಟರೊಳಗೆ ಬಂದು ಪೂಜೆ ಮಾಡ್ಕೋಬೋದು. ಇದು ದೇವಸ್ಥಾನದ್ದು ಕಾಫಿ ಬೀಜ ಬೆಳೆದು ಇಲ್ಲಿ ಒಣಗಿಸಿದ್ದಾರೆ, ಎಲ್ಲ ಒಣಗಕ್ಕೆ ಹಾಕಿದ್ದಾರೆ ನೋಡಿ ಅಲ್ಲಿ. ಅದು ನಾಯಿ ನಮ್ಮನ್ನೇ ನೋಡಿ ಬಗ್ಳುತ್ತಾ ಇದೆ. ಸಾಕು ಸಾಕು, ಬಗಳು ಬೇಡ, ಯಾಕೆ ಬಗಳುತ್ತಾ ಇದೆಯಾ, ನಾನೇನು ಮಾಡಲ್ಲ ನಿಂಗೆ. ಹಂಗೆ ಒಳಗಡೆಯಿಂದ ಸೀದಾ ಬಂದರೆ ನೀವು ನೋಡ್ತಾ ಇರ್ಬೋದು ಕಲ್ಯಾಣಿ. ಯಾರ್ಯಾರು ಮಂಡೆ ಕೊಡ್ತಾರೆ ಅವರಿಗೆಲ್ಲ ಇಲ್ಲೇ ಸ್ನಾನಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಇಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಪ್ರತೀತಿ. ಚೆನ್ನಾಗಿದೆ ನೋಡಿ. ಇನ್ನೊಂದು ವಿಶೇಷ ಏನಂತಂದ್ರೆ ಇಲ್ಲಿ ನಮ್ಮ ಕಡೆ ಮದುವೆ ಮಾಡ್ಕೊಡ್ತಾರಲ್ಲ ಹೆಣ್ಣು, ಅವ್ರಿಗೆ ಯಾರೋ ತಮ್ಮದಿರೋ ಅಣ್ಣದಿರಿದ್ರೆ ಪತ್ರ ತೀರ್ಸೋದು ಅಂತ ಹೇಳ್ತಾರೆ. ಅದನ್ನ ಈ ಜಾಗದಲ್ಲಿ ನಾವು ತೀರ್ಸೋದು, ನಮ್ಮ ಮನೆ ದೇವರಾಗಿರೋದ್ರಿಂದ ನಾವಿಲ್ಲೇ ತೀರ್ಸೋದು. ನೋಡಿ ಏನ್ ಸಖತ್ತಾಗಿದೆ. ಒಳಗಡೆ ನಂದಿ ವಿಗ್ರಹ ಇದೆ. ಇಲ್ಲಿ ನಂದಿಯಿಂದ ನಿಮ್ಗೆ ನೀರು ತೊಟ್ಟಿಕ್ತಾ ಇರೋದು ಕಾಣಿಸ್ತಾ ಐತೆ ಕೊಳದಲ್ಲಿ.
ಇದು ನಮ್ಮ ಮನೆ ದೇವರ ಸ್ಥಾನ. ತುಂಬಾ ಚೆನ್ನಾಗಿದೆ. ನಮ್ಗೆ ಯಾವಾಗಲೂ ಒಂಥರ ಮನ್ಸಿಗೆ ನೆಮ್ಮದಿ, ಶಾಂತಿ. ಸುತ್ತ ಫುಲ್ ಕಾಫಿ ಎಸ್ಟೇಟು, ಮಧ್ಯೆ ಮಾತ್ರ ಇರೋಂಥ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಬಿಲ್ಪತ್ರೆ ಮರಗಳಿದಾವೆ ಇಲ್ಲಿ. ಇನ್ನೊಂದು ವಿಶೇಷ ಅಂತಂದ್ರೆ, ನಾವ್ ಎಷ್ಟೇ ಹೂ ತಗೊಂಡ್ ಬಂದ್ರು ಹೂನ ದೇವ್ರಿಗೆ ಹಾಕಲ್ಲ. ಇಲ್ಲಿ ಬೆಳೆದಿರ್ತಕ್ಕಂಥ ದಾಸವಾಳ, ಆ ಹೂಗಳನ್ನೇ ಹಾಕ್ತಾರೆ. ದಾಸವಾಳ ಮತ್ತೆ ಇಲ್ಲಿ ಕಾಡು ಹೂಗಳು ಸಿಗ್ತಲ್ಲ, ಅದನ್ನೇ ಹಾಕ್ತಾರೆ. ಅದು ಒಂದು ಪ್ರತೀತಿ. ನಾವ್ ಎಷ್ಟೇ ಹೂ ತರಲಿ ಆ ಹೂಗಳನ್ನ ದೇವ್ರಿಗೆ ಹಾಕಲ್ಲ.